ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನನ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವತ್ತು ಬ್ಲಾಗ್ ಮಾಡ್ಲಾ ಬೇಡವಾ ಮಾಡ್ಲಾ ಬೇಡವಾ ಅಂದ್ಕೊಂಡು ಕೊನೆಗೆ ಮಾಡೇ ಬಿಡ್ತಿದ್ದೀನಿ. ಇವತ್ತೇನಪ್ಪ ಅಂದರೆ ನಮ್ಮ ITI ಕಡೆಯಿಂದ, ಅಂದರೆ ITI college ಕಡೆಯಿಂದ ಮೈಸೂರಿಗೆ ಟ್ರೈನಿಂಗ್ ಹಾಕಿದ್ದಾರೆ. ಅಲ್ಲಿಗೆ ಹೋಗಿ ಟ್ರೈನಿಂಗ್ ಮಾಡಿ ಹೋಗೋ ಬರೋದನ್ನೇ ವ್ಲಾಗ್ ಮಾಡೋದು. ನೋಡಿ ಮಜಾ ಮಾಡಿ ಗಾಯ್ಸ್, ಮಜಾ ಮಾಡಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಈಗ ಟೈಮ್ ಬಂದು ಒಂದು 6 ಗಂಟೆ ಇರ್ಬೇಕು ಗಾಯ್ಸ್. 6 ಗಂಟೆ 6:30. ನೋಡ್ರಿ ಹೆಂಗೈತೆ ವೆದರು, ಫುಲ್ಲು ಕೋಲ್ಡು. ಈಗ ಬಸ್ ಹತ್ಕೊಂಡು ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು. ಫಸ್ಟು ಈಗ ಬಸ್ಸು ಬರುತ್ತೋ ಬರಲ್ವೋ ಅನ್ನೋದೇ ನನ್ಗೆ ಗೊತ್ತಿಲ್ಲ ಗಾಯ್ಸ್. ಸನ್ ನೋಡಿ ಗಾಯ್ಸ್, ಸನ್ನು. ಬಟ್ ಇನ್ನೂ ಯಾವುದು ಬಸ್ ಬಂದಿಲ್ಲ ಗಾಯ್ಸ್. ಪಟ್ಟಣಕ್ಕೆ ಬಂದು ಇಲ್ಲಿ ಬಂದು ಕೂತಿದ್ದೀನಿ. ಇನ್ನು ನನ್ನ ಫ್ರೆಂಡ್ಸ್ ಯಾರೂ ಬಂದಿಲ್ಲ. ಇದು ಕ್ಲೀನಾಗಿ ಹೇಳ್ಬಿಡ್ತೀನಿ ಇದೇನು ಅಂತ. ನಮ್ಮದು ITI ಕಾಲೇಜಲ್ಲಿ ಟ್ರೈನಿಂಗ್ ಹಾಕ್ತಾರೆ. ಸೆಕೆಂಡ್ ಇಯರ್ಗೆ ಹಾಕೋದನ್ನ ನಮಗೆ ಫಸ್ಟ್ ಇಯರ್ಗೆ ಹಾಕಿದ್ದಾರೆ. ಯಾಕಂದರೆ ನಾವು ಫೋರ್ಸ್ ಮಾಡ್ದೋ, ಸರ್ ನಾವು ಹೋಗ್ತೀವಿ ಹೋಗ್ತೀವಿ, ನಮಗೆ ITI ಅಷ್ಟು ಮೈಂಡಲ್ಲಿ ಸರ್ಗೆ ತುಂಬಿಟ್ಟಿದ್ದೋ, ಅದಕ್ಕೋಸ್ಕರ ಸರ್ರು ಕಳಿಸ್ತಾ ಇದ್ದಾರೆ ಟ್ರೈನಿಂಗ್ಗೆ. ಒಂದು ತಿಂಗಳು ಹೋಗ್ಬೇಕು ಗೈಸ್. ಸೊ ಗೈಸ್, ಈಗ ಪಟ್ನಾ ಬಸ್ ಸ್ಟ್ಯಾಂಡಿಂದ ಈಗ ಮೈಸೂರು ಬಸ್ಗೆ ಎತ್ತಬೇಕು. ನೋಡ್ರಿ ನಮ್ಮ ಫ್ರೆಂಡ್ ಇವನೇ ಬಂದವನೇ ಜಯಂತ್. ನೋಡ್ರಿ ಗೈಸ್, ಅಣ್ಣ ಯಾವ ಥರ ರೆಡಿಯಾಗಿ ಬಂದವನೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬಸ್ ಸ್ಟ್ಯಾಂಡಲ್ಲಿ ಬಂದು ಕೂತಿದ್ದೀವಿ ಗೈಸ್. ಬಸ್ ನಿಂತೈತೆ, ಇಲ್ಲೇ ನಿಂತೈತೆ ಬಸ್ಸು. ಆದರೆ ಹೆವಿ ರಸ್ಸು ಗೈಸ್ ಬಸ್ಸು. Heavy ಅಂದರೆ ಫುಲ್ಲು ಹೆವಿ ರಶ್ ಆಗ್ಬಿಟ್ಟೈತೆ ಬಸ್ಸು. ಅದಕ್ಕೋಸ್ಕರ ನೆಕ್ಸ್ಟ್ ಬಸ್ಗೆ ಹೋಗೋಣ ಅಂತ ಕೂತಿದ್ದೀವಿ. ಬಸ್ ಒಳಗೆ ಕೂತಿದ್ದೀವಿ ಗೈಸ್. ಇವಾಗ ತಾನೇ ಬಂದು ಇಳ್ಕೊಂಡು ಈ ಬಸ್ಸಲ್ಲಿ. ಯಾವ್ದು ಗೊತ್ತಾ, ನಮ್ಮದು ಶೆಡ್ಡು ಅಲ್ಲಿ ಕಾಣ್ತೈತಲ್ಲ, ಅದೇ ನಮ್ಮ ಶೆಡ್ಡು. ಅಲ್ಲೇ ಹೋಗಿ ಕೆಲಸ ಮಾಡಬೇಕು. ಇನ್ನೂ ಒಂದು 3 ಸೀಟ್ ಬರ್ಬೇಕಾಯ್ತು. ಅಂದರೆ ಸುಮಾರು ಒಂದು 5 ಜನ ಅವರೇ. 5 ಜನ ಈ ಕಡೆ ಸೈಡ್ 5 ಜನ, ಬನ್ನೂರು ಸೈಡ್ 5 ಜನ, ಮಂಡ್ಯ ಸೈಡ್ 5 ಜನ. ನಾವು ಮೈಸೂರು ಬೇಕು ಅಂತ ನಾವೇ ಮೈಸೂರಿಗೆ ಹಾಕ್ಸ್ಕೊಂಡಿದ್ದೀವಿ. ಬನ್ನಿ ಯಾವ ಥರ ಇರುತ್ತೆ. ವೀಡಿಯೋ ಮಾಡೋಕ್ಕಾಗಲ್ವೇನೋ, ವೀಡಿಯೋ ಅಲ್ಲ ಇಲ್ಲ, ಫೋನ್ ಅಲ್ಲ ಇಲ್ಲ. ಎಷ್ಟು ತೋರಿಸ್ಬೇಕು ಒಂದು ಸ್ವಲ್ಪ ತೋರಿಸ್ತೀನಿ ಗೈಸ್, ಟ್ರೈ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಈಗ ಎಲ್ಲರೂ ಬಂದಿದ್ದಾರೆ. ಈಗ ಮಸ್ತಾಗಿ ಹೋಗ್ಬಿಟ್ಟು ಟ್ರೈನಿಂಗ್ ಮಾಡೋಣ ಬರ್ರಿ. ಗ್ಯಾರೇಜ್ ತೋರ್ಸಕ್ಕಾದ್ರೆ ಗ್ಯಾರೇಜ್ ತೋರಿಸ್ತೀನಿ, ಇಲ್ವಾ ನೋಡ್ರಪ್ಪ ಸಕ್ರಪ್ಪ. ಈಗ ಗ್ಯಾರೇಜಲ್ಲಿ ಕೆಲಸ ಮಾಡೋದು ತೋರ್ಸಕ್ ಆಗಲ್ಲ ಅನ್ಸುತ್ತೆ ನನ್ನ ಇಷ್ಟಕ್ಕೆ. ನಮ್ಮ ಒಳಗ್ ಬಿಡ್ತಾರ ಬಿಡಿಕಿಲ್ವಾ ಗೊತ್ತಿಲ್ಲ ಗೈಸ್.
ಗಾಯ್ಸ್, ಈ ಶೆಡ್ಡಲ್ಲೇ ನಾವು ಕೆಲಸ ಮಾಡೋದು. ಲೆವೆಲ್ ಆಗಿ ಅಂತ ಅನ್ಕೋಬೇಡಿ. ಈ ಬಟ್ಟೆ ಎಲ್ಲ ನೋಡ್ಬಿಟ್ಟು ಒಳಗೋಗಿ ಏನು ಕೆಲಸ ಮಾಡ್ತೀವಲ್ಲ ಅದು ರಿಯಾಲಿಟಿ ಗಾಯ್ಸ್. ಇವನ ಹೆಸರು ಕೌಶಿಕ್, ಇವನ ಹೆಸರು ಸುಪ್ರೀತ್, ಇವನ ಹೆಸರು ಜಯಂತ್ ಗಾಯ್ಸ್. ನನ್ನ ಹೆಸರು ಗೊತ್ತಲ್ಲ, ಶ್ರೇಯಸ್ MP. ನಮ್ಮ ಸರ್ ಫೋನ್ ಎತ್ತುತ್ತಿಲ್ಲ ಗಾಯ್ಸ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಒಳಗೊಂಬಂದ್ರೆ ಫೋನ್ ಎತ್ತಿಲ್ಲ ಅಂದ್ರೆ ಬಂಕ್ ಹಾಕೊಂಡು ಮಸ್ತಾಗಿ ಟ್ರಿಪ್ ಹೋಗ್ಬಿಡ್ತೀವಿ. ಹೆಂಗೋ ಮಂತ್ಲಿ ಪಾಸ್ ಮಾಡ್ತಿದೀವಿ, ಅದಕ್ಕಾಗಿ ಏನೋ ಮಾಡೋದ. ನಮ್ಮ ಸರ್ರಿನ ಜೊತೆ ಮಾತಾಡ್ತಿದ್ದೆ, ನಂಗೆ ಹಾಕೊಡ್ತಾನೆ
ಎಲ್ಲ ಒಣಗೋಗ್ಬಿಟ್ಟದೆ, ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದೀನಿ ಗುರು.
ಗಾಯ್ಸ್. ಒಳಗೋಗಿದ್ದೋ ಒಳಗಡೆ ಹೋಗಿದ್ರೆ ಏನಂದ್ಬಿಟ್ರು ಗೊತ್ತಾ ನಮ್ನ? ಈಚೆ ಕೂತೀರಿ ಕರಿತೀವಿ, ಒಂದ್ ಸ್ವಲ್ಪ ಓನರು ಬ್ಯುಸಿ ಇದಾರೆ ಅಂತ ಅಂದ್ರು ಗೈಸ್. ಅಷ್ಟೇ, ಅದಕ್ಕೋಸ್ಕರ ಎಲ್ಲ ಕೂತಿದೀವಿ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡ್ರಿ, ಎಲ್ಲ ಕೂತಿದೀವಿ.
ಓನರ್ ನಿಮ್ಮ ಅಪ್ಪ ಅಲ್ವಾ?
ಈಗ ನಿಮ್ಗೆ ಏನಾರ ಮಸ್ತಾಗಿ ತೋರ್ಸ್ಬೇಕು ಗೈಸ್, ಮಸ್ತಾಗಿ. ದಾಸಪ್ಪ ಸರ್ಕಲ್ ತಗೋತಿದೀವಿ. ದಾಸಪ್ಪ ಏನು ಮಾಡಿದ, ಊಟ ಮಾಡಿದ್ದ
ಥು, ನಿನ್ ಜನ್ಮಕ್ಕೆ ಹೋಗು.
ಇವನೇ ದಾಸಪ್ಪ.
ಟ್ರೈನ್ ಜೂಮ್ ಹಾಕು.
ನಿಮ್ಗೆ ಮಸ್ತಾಗಿ ಮಾಡ್ಬೇಕು ಅಂದ್ರೆ ನಾನು ಎದುರ್ಕೋಬಾರ್ದು ಗೈಸ್. ಎದುರ್ಕಲ್ದನೆ ಇನ್ಮೇಲಿಂದ ಮಾಡ್ತೀನಿ ಬ್ಲಾಗ. ಯಾವಳಾರ ಏನಾರ ಅನ್ಕಲಿ, ನಮ್ಗೆ ಹುಡ್ಗಿ ಬೇಡ, ದುಡ್ಡು ಬೇಕು ಗೈಸ್, ದುಡ್ಡು ಗೈಸ್. ನಮ್ಮ ಬ್ಯಾಚಲ್ಲಿ ಒಬ್ಬ ಮೆದ್ಗ ಬರ್ಬೇಕು ಗೈಸ್. ಇನ್ನ ಮೆದ್ಗ ಇನ್ನೂ ಬಂದಿಲ್ಲ. 9 ಗಂಟೆಗೆ ಬರ್ಬೇಕು ಅಂತ ಹೇಳಿದ್ರು. ಬಿಲ್ಡಪ್ ಅವನು ಜಾಸ್ತಿ ಹೆವಿ ಬಿಲ್ಡಪ್ಪು. ಏನ್ ನಮ್ಗೆ ಮೋಟಿವೇಶನ್ ಮಾಡ್ತಾನೆ ನೋಡಿದ್ರೆ ಅವನೇ ಬಂದಿಲ್ಲ ಮೆದ್ಗ.
ಹಲೋ, ಎಲ್ಲಿದ್ಯಾ ಮೆದ್ಗ?
ಸೊ ಗೈಸ್, ಎಲ್ಲ ಅಪಾಯಿಂಟ್ಮೆಂಟ್ ತಗೊಂಡ್ ಬಂದು ಎಲ್ಲ ಇಲ್ಲಿ ನೋಡಿ ರಿಯಾಲಿಟಿ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಗೈಸ್, ರಿಯಾಲಿಟಿ ಇದು. ಹೊರಗಡೆ ಹೆಂಗವ್ರೆ ಅದೆಲ್ಲ, ಇದು ರಿಯಾಲಿಟಿ ಗೈಸ್. ನಾನು ನೋಡಿ ಚೇಂಜ್ ಮಾಡಲ್ಲ, ಇದು ನನ್ನ ರಿಯಾಲಿಟಿ. ಊಟ ಮಾಡ್ಕೊಂಡು ಮಸ್ತಾಗಿ ಈಗ ಸಂಜೆ 4:30 ಗಂಟೆ ಕಾಯ್ಬೇಕು ಗೈಸ್, ಅದೊಂದೇ ಬೇಜಾರು. ನೋಡೋದ ಬರ್ರಿ ಯಾವ ಥರ, ಅದಕ್ಕೋಸ್ಕರ ಎಲ್ಲ ಸಬ್ಸ್ಕ್ರೈಬ್ ಆಗಿ ಗೈಸ್. ನೋಡ್ರಿ ಇದೇ ಶೋರೂಮ್ ಗೈಸ್. ಎಲ್ಲ ಊಟ ಮಾಡ್ತಾರೆ, ಎಲ್ಲ ಊಟ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಬೇಕು ಗೈಸ್. ನೋಡ್ರಿ ಎಲ್ಲ ಕೂತಿದೀವಿ ಇಲ್ಲಿ ನೋಡ್ರಿ ಮೇಲೆ.
ವರ್ಕ್ ಮಾಡ್ತಾ ಇದೀವಿ ನೋಡಿ. ಇದು ಇಂಜಿನು, ಇದು ಪೈಪು,
ಯಾವ ಬೋಳಿ ಮಗ ಹೇಳ್ದರಿ?
ಅಷ್ಟೇ ಗೊತ್ತಿರೋದು ಗೈಸ್. ಕೆಲಸ ಎಲ್ಲ ಮಾಡ್ಬಿಟ್ಟು ಈಗ ಮನೆಗೆ ಹೋಗ್ಬೇಕು ನೋಡ್ರಿ. 4:30 ಆಯಿತು ಗೈಸ್. ನಾವು ಈಗ ಮುಖ ತೊಳ್ಕೊಂಡು ಈಗ ಮನೆಗೆ ಹೋಗ್ಬೇಕು. ಎಲ್ಲ ಬಟ್ಟೆ ಚೇಂಜ್ ಮಾಡ್ತಾ ಇದೀವಿ ಗೈಸ್. ನಾನು ಬಟ್ಟೆ ಚೇಂಜ್ ಮಾಡಲ್ಲ, ಯಾಕಂದ್ರೆ ಇದೇ ಬಟ್ಟೆಲಿದ್ದೆ. ಯಾಕಂದ್ರೆ ಏನೋ ಕೆಲಸ ಇತ್ತು ಸ್ವಲ್ಪ, ಅದಕ್ಕೋಸ್ಕರ ಇದೇ ಬಟ್ಟೆಲಿದ್ದೆ ಗೈಸ್. ಈಗ ನೆಕ್ಸ್ಟು ಮನೆಗೆ ಹೋಗ್ಬೇಕು ನೋಡ್ರಿ. ಎಲ್ಲ ಡ್ರೆಸ್ ಚೇಂಜ್ ಮಾಡಕ್ ಬಂದ್ರು. ದಯವಿಟ್ಟು ಇಷ್ಟೊತ್ತವರೆಗೂ ಯಾರ್ಯಾರು ನೋಡಿದ್ದೀರಾ, ದಯವಿಟ್ಟು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ guys. Please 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 subscribe ಮಾಡಿ ಗೈಸ್. ಬೆಳಿಗ್ಗೆ ನಮ್ಮ ಮೆದ್ಗ ಅಂತ ಹೇಳಿದ್ನಲ್ಲ, ಮೆದ್ಗ ಇವನೇ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಸೂ ಬೀಚ್ ಹಾಕ್ಬಿಟ್ಟು ಚಪ್ಪಲಿ ಹಾಕಬೇಕು ಗೈಸ್. ಚಪ್ಪಲಿ ಹಾಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ ಗೈಸ್. ಇವಾಗ ಶೋರೂಮಿಂದ ಈಚೆ ಬಂದು ಹೋಗ್ತಾ ಇದೀವಿ ಬಸ್ ಹತ್ತಕ್ಕೆ ನೋಡ್ರಿ. ಎಲ್ಲ ಹೋಗ್ತಾ ಇದೀವಿ ಈಗ ಮಸ್ತಾಗಿ ಹೋಗಿ. ಕೋತ್ ನನ್ನ ಮಕ್ಳೆಲ್ಲ ಅಲ್ಲಿ ಕೂತವ್ರೆ ಗೈಸ್, ಕೋತ್ ನನ್ನ ಮಕ್ಳು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀವಿ, ಬಸ್ಸು ಬಂದಿಲ್ಲ. ಯಾಕೆ ಯಾಕೆ ಗೈಸ್? ನಾವು ಇವತ್ತು ಟ್ರೈನಿಂಗ್ ಹೋಗಿ ಫಸ್ಟು ಎಕ್ಸ್ಪೀರಿಯನ್ಸ್ ಹೆಂಗಪ್ಪ ಆಯಿತು ಅಂದರೆ ಚೆನ್ನಾಗಿತ್ತು. ಅಂದರೆ ಜಾಸ್ತಿ ರಿಸ್ಕ್ ಏನು ಅನಿಸ್ಲಿಲ್ಲ ನಮಗೆ. ಅಂದರೆ ಸುಮ್ಮನೆ ನಿಂತ್ಕೊಂಡು ನೋಡೋದಲ್ವಾ ಅಷ್ಟೇ. ಮತ್ತು ಈಗ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ಇವರಿಬ್ರು ಒಂದು ಬಸ್ಸು, ನಾನು ಮತ್ತು ಅವನು ಒಂದು ಬಸ್ಸು. ಗೈಸ್ ಬಸ್ ಬಂತು, ಬಸ್ಸಲ್ಲಿ ಹೋಗ್ತಾ ಇದೀವಿ ಈಗ ನೋಡ್ರಿ ಬಸ್ಸು. ಗೈಸ್ ಈಗ ಬಸ್ಸಿಂದ ಇಳಿದು ನೋಡ್ರಿ ಬಸ್ ಸ್ಟ್ಯಾಂಡು. ನಮ್ಮೂರು ಬಸ್ಸಿನ ಬಂದಿಲ್ಲ ಗೈಸ್, ಅದಕ್ಕೋಸ್ಕರ ಇಲ್ಲಿ ಬೇರೆ ಟ್ರೈನಿಂಗ್ ಹಾಕಿದ್ರಲ್ಲ ಮಂಡ್ಯ ಕಡೆ ಟ್ರೈನಿಂಗು, ಅವರೆಲ್ಲ ಇಲ್ಲಿ ಬಂದವ್ರೆ. ಅವರೆಲ್ಲ ಅಂದರೆ ಒಬ್ಬನೇ ಬಂದಿರೋದು. ಕೇಳ್ತಾ ಇದ್ದೀನಿ ಹೆಂಗಿತ್ತು ಟ್ರೈನಿಂಗ್ ಅಂತ ಸ್ವಲ್ಪ. ಫುಲ್ಲು ರಸ್ ಅಂತ, ಫುಲ್ಲು ರಸ್. Full rush guys. ಈಗ ಬಸ್ಸಿಂದ ಇಳಿದು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಬಸ್ ಅಂತೂ ಹೆವಿ ರಶ್ ಇತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಿ ನೋಡಿ ನಮ್ಮ ಆದೇಶು
ಮಹಾಪ್ರಭು ನೀವೇನಿಲ್ಲಿ?
ನಿಂತು ನಿಂತು ಕಾಲೆಲ್ಲ ನೋವ್ತಿದೆ, ಅದಕ್ಕೋಸ್ಕರ ರೆಸ್ಟ್ ಮಾಡ್ಬೇಕು ಗೈಸ್. ಅದಕ್ಕೋಸ್ಕರ ಏನು ಎಲ್ಲಿಗೆ? ಏ CSK ಅಂತೆ. CSK ಅಂದ್ರೇನು?
ಬಸ್ ಸ್ಟ್ಯಾಂಡಿಂದ ಈಗ ಮನೆಗೆ ಬಂದು ರೆಸ್ಟ್ ಮಾಡಬೇಕು ಒಂದು ಸ್ವಲ್ಪ, ಯಾಕಂದರೆ ಫುಲ್ಲು ಹೆವಿ ಕಾಲೆಲ್ಲ ನೋಯ್ತಿದೆ. ಬಸ್ಸಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬಸ್ಸು ಹೆವಿ ರಶ್ ಇತ್ತು ಗೈಸ್. ಹೆವಿ ಅಂದರೆ ಹೆವಿ ರಶ್ ಇತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನೂ ಸಖತ್ತಾಗಿರೋ ವೀಡಿಯೋ ಮಾಡಬೇಕು, ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ, see in the next vlog guys. Love you, lots of love.